Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಿನ್ನೆ ಅಷ್ಟೇ ಗ್ರಹಣ ಆಗಿದೆ. ತುಂಬ ರಾಶಿಯವ್ರಿಗೆ ತುಂಬಾ ಕಷ್ಟ ಇದೆ. ಎಲ್ಲರೂ ನೋಡಿಕೊಂಡು ಯಾವ್ಯಾವ ದೇವ್ರಿಗೆ ಹೋಗಿ ಪರಿಹಾರ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಆದಷ್ಟು ಹೋಗಿ ಪರಿಹಾರ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರಿ ಅಂತ ಆ ದೇವರಲ್ಲಿ ಆಶಿಸ್ತಾ ಇದ್ದೀನಿ. ಹಾಗೆ ನಾನಿವತ್ತು ನನ್ನ ವ್ಲಾಗ್ನ ಮಂಡೇ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ ಅಷ್ಟೇ. ಅಂದರೆ ಎಲ್ಲದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಗ್ರಹಣ ಆಗಿರೋದ್ರಿಂದ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿರೋದು. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ಯಾರ್ಯಾರು ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಾನು ಏನಾದರೂ ತಪ್ಪು ಮಾಡ್ತಾಯಿದ್ರೆ ನನಗೆ ತಿಳಿಸಿ ಹೇಳಿ. ಇನ್ನು ಯಾವ ರೀತಿ ವೀಡಿಯೋಸ್ನ ಮಾಡಬೇಕಂತಲೂ ಹೇಳಿ. ನಾನು ನಿಮ್ಮಲ್ಲಿ ಅದೇ ಕೇಳ್ಕೊಳ್ಳೋದು. ನನ್ನ ವೀಡಿಯೋ ಯಾವ ಥರ ಬರ್ತಿದೆ ಅಂತಲೂ ಕಮೆಂಟ್ ಮಾಡಿ ಹೇಳಿ. ನಾನು ತಪ್ಪಿದ್ರೆ ತಿದ್ಕೊಳ್ತೀನಿ. ಹಾಗೆಯೇ ನಿನ್ನೆ ಒಂದು ಮಿಸ್ಟೇಕ್ ಮಾಡಿದ್ದೀನಿ, sorry for this wrong information. ಏನಂದರೆ ನಾನು ಚಂದ್ರಗ್ರಹಣ ಅಂತ ಹೇಳೋಕ್ಕೋಗಿ ಸೂರ್ಯಗ್ರಹಣ ಅಂತ ಹೇಳಿದ್ದೀನಿ. ಅದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನೋಡಿಬಿಟ್ಟು ನನಗೆ ಮಾರ್ನಿಂಗ್ ಮೆಸೇಜ್ ಹಾಕಿದ್ದಾರೆ, ಅಂದರೆ ಕಮೆಂಟ್ ಮಾಡಿದರು. ಅದನ್ನ ನೋಡಿಬಿಟ್ಟು ನಾನು ಎಡಿಟ್ ಎಲ್ಲ ಮಾಡಿದ್ದೀನಿ. ವಿಡಿಯೋದಲ್ಲಿ ಬರೀ ಗ್ರಹಣ ಅಂತ ಹೇಳಿದ್ದೀನಿ, ಸೂರ್ಯಗ್ರಹಣ ಅಂತ ಹೇಳಿದ್ದೀನಿ. ಮೋಸ್ಟ್ಲಿ ಪೂಜೆ ಮಾಡೋ ಟೈಮಲ್ಲಿ ಹೇಳಿದ್ದೀನಿ ಅನಿಸುತ್ತೆ. ಸಾರಿ, ಇನ್ಮೇಲೆ ತಿಳ್ಕೊಂಡು ನಾವೇನು ಹೇಳ್ತೀವಿ ಅದನ್ನು ಕೇಳೋರು ಇರ್ತಾರೆ ಅಲ್ವಾ, ಹಾಗಾಗಿ ವಿಡಿಯೋನ ತಪ್ಪು ಮಾಡ್ದಿರ ಮಾಡೋ ಥರ ಟ್ರೈ ಮಾಡ್ತೀನಿ. ಸಾರಿ, ಬೈ ಮಿಸ್ಟೇಕು ಕನ್ಫ್ಯೂಸ್ ಆಗಿ ಆ ಥರ ಮಾಡಿಬಿಟ್ಟಿದ್ದೀನಿ. ಸಾರಿ, ಮತ್ತು ನಾನು ನೆಕ್ಸ್ಟ್ ಆ ಥರ ಮಾಡಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಆ ಥರ ಏನು ತಪ್ಪುಗಳನ್ನ ಮಾಡ್ಕೊಳ್ಳಲ್ಲ. ಹೀಗೆ ಏನು ತಪ್ಪು ಮಾಡ್ತೀವಿ ಅದನ್ನು ತಿದ್ದಿ ಹೇಳ್ತಾ ಇದ್ದರೆ ಇವಾಗ ನಮ್ಮ ವೀಡಿಯೋನ ನೋಡ್ತಾರಾ ಇಲ್ವಾ ಅಂತ ಅದರಿಂದ ಆದ್ರೂ ಗೊತ್ತಾಗುತ್ತೆ ಅಲ್ವಾ. ಇನ್ ಕೇಸ್ ನಾವೇನಾದರೂ ತಪ್ಪಾಗಿದ್ರೆ ಇದು ತಪ್ಪು ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ತಪ್ಪು ಮಾಡಿದ್ರೆ ಅಲ್ವಾ ತಿದ್ಕೊಳ್ಳೋದಕ್ಕೆ ಚಾನ್ಸ್ ಸಿಗೋದು. ಹಾಗೆ ತಪ್ಪು ಮಾಡ್ತಾ ಇರಬೇಕು. ಆ ತಪ್ಪನ್ನ ಹೇಗೆ ಮಾಡಿದ್ವಿ, ಏನಕ್ಕೆ ಮಾಡಿದ್ವಿ ಅಂತ ತಿಳ್ಕೊಂಡು ತಿದ್ಕೊಂಡು ತಿದ್ದಿ ನಡೆಯೋನೇ ಮನುಜ ಅಂತ ಗಾದೆನೇ ಇದೆ ಅಲ್ವಾ. ಹಾಗೆ ಸರಿ, ಓಕೆ, ಬನ್ನಿ ನಾನು ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಚೆನ್ನಾಗಿರಿ, ಯಾವಾಗಲೂ ಆರೋಗ್ಯನ ಕಾಪಾಡಿಕೊಂಡು ಎಲ್ಲರೂ ಚೆನ್ನಾಗಿರ್ಬೇಕಂತಲೇ ನಾನು ಯಾವಾಗಲೂ ಆಸೆ ಪಡೋದು. ಇನ್ನು ಬೆಳಗ್ಗೆ ಎದ್ದು ನನ್ನ ಮಗಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಕಳ್ಸಿದ ಮೇಲೆ ಟೀ ಕುಡಿತಾ ಇರೋದು, ಅದಕ್ಕೆ ಟೀಗೆ ಇಟ್ಕೊಂಡಿದ್ದೀನಿ. ಇನ್ನು ಬಾಕ್ಸಿಗೆ ಇವ್ರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅವರು ಸ್ಕೂಲ್ ಹತ್ರ ಹೋಗಿದ್ದಾರೆ ಮಗಳನ್ನ ಬಿಟ್ಟು ಬರೋದಕ್ಕೆ. ಇನ್ನು ಮಧ್ಯಾಹ್ನ ಸಾಂಬಾರಿಗೆ ಹೆಸ್ರು ಕಾಳು ಮತ್ತು ಸಬ್ಬಕ್ಕಿ ಸೊಪ್ಪುದು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಹೆಸ್ರು ಕಾಳು ಮೊಳಕೆ ಬರ್ಸಿಟ್ಟಿದ್ದೀನಿ. ಪೂಜೆಗೆ ಹೂವು ಎಲ್ಲ ಎತ್ತಿ ಇಟ್ಕೊಂಡಿದ್ದೀನಿ ಮುಂಚೆನೇ. ಇನ್ನು ಪೂಜೆ ಹತ್ರ ಇದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಒರೆಸ್ಕೊಬೇಕು. ಅದು ದೀಪಗಳು ಎಲ್ಲ ಎತ್ಬಿಟ್ಟು ಬೆಳಗ್ಕೊಬೇಕು. ಈ ಗಿಡಗಳನ್ನ ಮೇಲಿಡೋಕ್ಕೆ ಜಾಗ ಇಲ್ಲ, ಇಲ್ಲಿಟ್ಟಿದ್ದೀನಿ. ಸೆಟ್ ಮಾಡ್ಕೊಬೇಕು ಎಲ್ಲದನ್ನು.
ಅಂದರೆ ಅವಶ್ಯಕತೆಗೆ ಇವಾಗ ತಕ್ಕಂತೆ ಎಷ್ಟಿರಬೇಕೋ ಅಷ್ಟರಲ್ಲಿ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ಇನ್ನು ಆಚೆಗಡೆ ಎಲ್ಲ ಗುಡಿಸ್ಕೊಂಡೆ. ವಾಷಿಂಗ್ ಮಿಷಿನ್ ಮೇಲೆ ನಂದೊಂದು ಹಳೆ ಸ್ಯಾರಿ ಇತ್ತು, ಅದನ್ನು ಹಾಕ್ಬಿಟ್ಟು ಎರಡು ಪಾಟ್ ಇಟ್ಟಿದ್ದೀನಿ, ಅದು ಹರಿದೋಗಿತ್ತು ಹಂಗಾಗಿ. ಇನ್ನು ಇಲ್ಲೆಲ್ಲ ಗುಡಿಸ್ಕೊಂಡೆ. ತುಂಬ ಗಾಳಿ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆ ಥರ ವೀಡಿಯೋ ಮಾಡ್ಕೊಳ್ಳೋಕ್ಕೋಗಿ ಮಾಡ್ಕೊಳ್ಳೋಕ್ಕೋಗಿ ಒಂದು 4-5 ಸಲ ಫೋನ್ ಬಿದ್ದೋಗ್ಬಿಟ್ಟಿದೆ. ಇವ್ರ ಹತ್ರ ಚೆನ್ನಾಗಿ ಬೈಸ್ಕೊಂಡಿದ್ದೀನಿ, ಐಫೋನ್ನ ಯಾವ್ಯಾವ ರೇಂಜಲ್ಲಿ ಇಟ್ಕೊತಾರೆ, ನಿನ್ನ ಹತ್ರ ಐಫೋನು ಯಾವ ರೇಂಜಲ್ಲಿದೆ ಅಂದ್ಬಿಟ್ಟು ಯಾವಾಗಲೂ ಬೈತಾನೇ ಇರ್ತಾರೆ. ಅಂದರೆ ನಾನು ನನಗೆ ಮೇಲೆ ಗ್ಲಾಸ್ ಅಷ್ಟು ಒಡೆದೋಗಿತ್ತು, ಇವಾಗ ಗ್ಲಾಸ್ ಹಾಕಿಸ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇನ್ನು ಒಳಗಡೆ ನಾನು ಇವತ್ತು ಬ್ಯುಸಿ ಇದ್ದೀನಿ ಅಂದ್ಬಿಟ್ಟು ನಮ್ಮ ಮನೆಯವರೇ ಪತಿದೇವರು ಬೆಡ್ಶೀಟೆಲ್ಲ ಮಡಚಿ ಇಟ್ಟಿದ್ದಾರೆ. ನೋಡಿ, ಅವ್ರು ಮಡ್ಚಿರೋದಕ್ಕೆ ಅದು ಮಡ್ಚಿದೆ, ಹಾಗೆ ಮಡಚಿ ಇಟ್ಟಿದ್ದಾರೆ. ಏನೋ ಅಷ್ಟಾದರೂ ಮಾಡಿದಾರಲ್ಲ ಅಂತ ಖುಷಿ ಆಯಿತು. ಇನ್ನು ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಡೆ ನಾನು. ಇದು ಪೌಚು ಮತ್ತು ನನ್ನ ಮಗಳು ಬೇರೆದು ಮಾಡಿಕೊಟ್ಲು, ಅದು ವಾಟರ್ ಬಿದ್ದುಬಿಟ್ಟು ಸ್ವಲ್ಪ ಶೇಡ್ ಆಗಿತ್ತು, ಹಾಗಾಗಿ ಇದನ್ನು ಮಾಡಿಕೊಟ್ಟಿದ್ದಾಳೆ. ಮಾಮ್ ಡಾಟರ್ ಅಂದ್ಬಿಟ್ಟು ಅವಳೇ ಏನೋ ಬರೆದ್ಬಿಟ್ಟು ಆ ಥರ ಮಾಡಿಕೊಟ್ಟಿದ್ದಾಳೆ. ಇನ್ನು ಪೂಜೆ ಹತ್ರ ಬಂದೆ, ಎಲ್ಲ ಎತ್ತಿದ್ದೀನಿ, ಅದನ್ನೆಲ್ಲ ಬೆಳಗಬೇಕು, ಅದಕ್ಕೆ ಎಲ್ಲ ಎತ್ತಿಕೊಂಡಿದ್ದೀನಿ. ಇನ್ನು ಪೂಜೆದು ಒರೆಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಇದೊಂದು ಸಪ್ರೇಟು ಕ್ಲಾತ್ ಥರದ್ದು ಇಟ್ಕೊಂಡಿದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡೆ, ತುಳಸಿ ಗಿಡ ಹತ್ರ ಎಲ್ಲ ಒಳಗಡೆ ಎಲ್ಲ ಬಂದುಬಿಟ್ಟು ಮತ್ತು ಬಾಗ್ಲ ಹತ್ರ ಎಲ್ಲ ರಂಗೋಲಿ ಹಾಕ್ಕೊಂಡೆ. ಜಸ್ಟ್ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಹಾಕ್ಕೊಂಡಿಲ್ಲ ನಾನು. ಒಳಗಡೆನೂ ಅಷ್ಟೇ ಬಂದು ಕ್ಲೀನೆಲ್ಲ ಮಾಡಿಕೊಂಡೆ ರೂಮ್ ಹತ್ರ ಎಲ್ಲ. ಸ್ನಾನಕ್ಕೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ಎತ್ತಿಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಪೂಜೆ ಸಾಮಾನನ್ನ ಮಾತ್ರ ಸ್ನಾನ ಮಾಡಿದ್ಮೇಲೆ ಬೆಳಗೋಣ ಅಂದ್ಬಿಟ್ಟು ಎತ್ತಿಕೊಂಡಿದ್ದೀನಿ. ಸ್ನಾನ ಮಾಡಿಕೊಂಡು ಆಚೆ ಬರಬೇಕಷ್ಟೇ ಇವಾಗ.
ಓಕೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಕ್ವಿಕ್ಕಾಗಿ ಪೂಜೆ ಮಾಡ್ಕೊಳ್ಳೋಣ. ಟೈಮ್ ಇವಾಗ 11 ಗಂಟೆ ಆಗಿದೆ. ಎಲ್ಲರನ್ನೂ ಕಳಿಸಿ ಸುಧಾರಿಸಿ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಇಷ್ಟೊತ್ತಾಗ್ತಾಯಿದೆ. ಇನ್ನು ತಿಂಡಿ ತಿಂದಿಲ್ಲ, ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನೋಣ ಅಂತ. ಬನ್ನಿ ಹೋಗಿ ಪೂಜೆ ಮಾಡ್ಕೊಂಬರೋಣ.
ಇನ್ನು ಪೂಜೆ ಸಾಮಾನ ನಾನು ಸಿಂಕಲ್ಲಿಟ್ಟು ಬೆಳಗಲಿಲ್ಲ, ಅಂದರೆ ಅಲ್ಲಿ ಎಂಜಲುದು ಪಾತ್ರೆ ಎಲ್ಲ ಹಾಕಿರ್ತೀವಿ ಅಲ್ವಾ ಅಂದ್ಬಿಟ್ಟು ಇಲ್ಲೇ ಮೇಲ್ಗಡೆನೆ ಶೆಲ್ಫ್ ಮೇಲೆ ಇಟ್ಕೊಂಡು ತೊಳ್ಕೊತಾ ಇದ್ದೀನಿ. ಇದು ಪಂಚಲೋಹದ್ದು ಸಾಬೂನು ಅಂತಲೇ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ ನಾನು ಪೂಜೆದು ಯೂಸ್ ಮಾಡೋದಕ್ಕೆ ಅಂದ್ಬಿಟ್ಟು. ಏನೋ ಅದರಲ್ಲಿ ಬೆಳ್ಳಿ ತೊಳಿಬಾರ್ದು ಅಂತ ನಮ್ಮ ಅತ್ತೆ ಹೇಳಿದ್ರು, ಏನೋ ಕರಗುತ್ತೆ ಅಂತ. ಅಂದರೆ ಲಕ್ಷ್ಮೀ ಪೂಜೆಯಲ್ಲಿ ಅವರು ಈ ಥರದ್ದು ಇಟ್ಟಿದ್ರು, ಅದರಲ್ಲಿ ಬೆಳಗೋದಕ್ಕೆ ಆ ಥರ ಹೇಳಿದ್ರು. ನನಗದು ಅಷ್ಟು ಗೊತ್ತಿಲ್ಲ. ಇನ್ನು ಬೆಳಗ್ಕೊಂಡು ಅದನ್ನು ಹಾಗೆ ಬಟ್ಟೆಯಲ್ಲಿ ಒರೆಸ್ಕೊಂಡೆ, ನೀರಿದ್ದರೆ ಹಾಗೆ ಡಾಟ್ ಡಾಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಇನ್ನು ಆ ಬಟ್ಟೆಯಲ್ಲಿ ಕ್ಲಾತಲ್ಲಿ ಕ್ಲೀನಾಗಿ ಡಸ್ಟೆಲ್ಲ ಇರುತ್ತಲ್ಲ, ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಒರೆಸ್ಕೊಂಡೆ. ಓಪನ್ ಕಿಚನ್ ಅಲ್ವಾ, ಹಂಗಾಗಿ ಎಷ್ಟೇ ಕ್ಲೀನ್ ಇದ್ರೂ ಡಸ್ಟು ಬರ್ತಾನೆ ಇರುತ್ತೆ. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇದ್ದಿದ್ದು.
ಜಗಳ ಆ ಥರ ಎಲ್ಲ ಏನೂ ಇಲ್ಲ, ನಾರ್ಮಲ್ಲಾಗಿ ಎಲ್ಲ ಸಪ್ರೇಟಾಗಿರೋಣ ಅಂದ್ಬಿಟ್ಟು ಇದ್ದೀವಿ. ನಾನು ಸಪ್ರೇಟಾಗಿ ಬಂದಿದ್ದಕ್ಕೆ ರೀಸನ್ನು ನನ್ನ ಮಗಳಿಗೋಸ್ಕರ ಅಷ್ಟೇ. ಅವಳಿಗೆ ಅವ್ರ ತಾತ ಅಜ್ಜಿ ಮುಂದೆ ಹೊಡೆಯಂಗಿಲ್ಲ, ಬೈಯಂಗಿಲ್ಲ, ಅವರು ತುಂಬ ಮುದ್ದು ಮಾಡ್ತಾರೆ ಅವಳನ್ನು. ಹಾಗಾಗಿ ಬೆಳಗ್ಗೆ ಹೊತ್ತು ಬೇಗನೂ, ಇವಾಗ ನಾನು ಮೇಲೆ ಮಲ್ಕೊಂಡು ಇಲ್ಲೇ ಇರ್ತೀನಲ್ವ, ಅವ್ರ ಅಜ್ಜಿ ಎಷ್ಟು ಎಬ್ಬರ್ಸಿದ್ರೂ ಅವಳು ಎದ್ದೊಳೋದೇ ಇಲ್ಲ. ಆ ರೀಸನ್ನಿಂದ ನಾವು ಸಪ್ರೇಟ್ ಆಗಿದ್ದೀವಿ ಅಷ್ಟೇ. ಇನ್ನು full ಕೆಳಗಡೆ ನನ್ನ ಮೈದು ಮತ್ತು ಮೈದು ಹೆಂಡ್ತಿ ಇದ್ದಾರೆ. ಫಸ್ಟಲ್ಲಿ ಅತ್ತೆ ಮಾವ ಇದ್ದಾರೆ, ಸೆಕೆಂಡಲ್ಲಿ ನಾನು, ನಮ್ಮ ಮನೆಯವರು. ನನ್ನ ಮಗಳು ಎಲ್ಲ ಮನೆಯಲ್ಲೂ ಇರ್ತಾಳೆ, ಹಾಗಾಗಿ ಅವಳಿಗೆ ನಾನು ಸರಿಯಾಗಿ ಬುದ್ಧಿ ಕಲ್ಸೋಕ್ಕಾಗ್ತಾಯಿಲ್ಲ. ಇಲ್ಲಿ ಬೈದರೆ ಅಲ್ಲಿ ಹೋಗ್ತಾಳೆ, ಅಲ್ಲಿ ಬೈದರೆ ಇಲ್ಲಿ ಬರ್ತಾಳೆ. ಹಾಗಾಗಿ ಏನೊಂದು ರೂಮ್ ಒಂದು ಕಟ್ಟಿಸ್ಕೊಂಡ್ರೆ ಅವಳ ಅಜ್ಜಿ ಹತ್ರ ಎದ್ರಲ್ಲ, ಹಾಗಾಗಿ ಇಲ್ಲೊಂದು ರೂಮ್ ಒಂದು ಮಾಡ್ಕೊಂಬಿಟ್ರೆ ಸ್ವಲ್ಪ ಎದುರಿಸ್ಕೊಂಡು, ಅಂದರೆ ಹೇಳಿದ ಮಾತು ಕೇಳಲ್ಲ, ಅದಕ್ಕೋಸ್ಕರ ಅಷ್ಟೇ. ಊಟ ತಿಂಡಿ ಸರಿಯಾಗಿ ತಿನ್ನಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ತಿಂದೆ ಅಲ್ಲಿ ತಿಂದೆ ಅಂದ್ಕೊಂಡಿರ್ತಾಳೆ. ಹಾಗಾಗಿ ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಗಂಧ ಕುಂಕುಮನ ಕೆಲವರು ಒಂದು ಫೋಟೋದಲ್ಲಿ 7ರಿಂದ 8 ಕಡೆ ಇಟ್ಟಿರ್ತಾರೆ. ನನ್ಗೆ ಆ ಥರ ಇಡೋದು ಇಷ್ಟ ಆಗಲ್ಲ. ಡೀಸೆಂಟಾಗಿ ಹಣೆ ಹತ್ರ ಮಾತ್ರ ನಾನು ಕುಂಕುಮ ಇಟ್ಕೊಳ್ತೀನಿ. ಅದು ನೋಡೋಕ್ಕೂ ಚೆನ್ನಾಗಿರತ್ತೆ, ಮತ್ತು ಫೋಟೋನು ಅಷ್ಟು ಗಲೀಜಾಗಲ್ಲ. ಅದು ತೊಳೆದಾಗ ಅರ್ಶಿನ ಕಲರೆಲ್ಲ ಅಲ್ಲೇ ಅರ್ಶಿನ ಅರ್ಶಿನ ಆಗಿರುತ್ತೆ, ಫೋಟೋನು ಹಾಳಾಗ್ಬಿಡುತ್ತೆ. ಅದರಿಂದ ನಾನು ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ತೀನಿ. ಅದು ಚೆನ್ನಾಗೂ ಕಾಣಿಸುತ್ತೆ ಅಲ್ವಾ. ಇನ್ನು ಅಷ್ಟೊಂದು ಕಡೆ ಕೈಗೆ ಕಾಲಿಗೆ ಎಲ್ಲ ಕಡೆ ಇಟ್ಟಿರ್ತಾರೆ, ನನ್ಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಅಂದರೆ ನಮ್ಮ ಅತ್ತೆ ಆ ಥರ ಇಡ್ತಾರೆ, ನಾನು ಇಷ್ಟು ಸಾಕಂತ ಇಷ್ಟು ಇಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಬಿಟ್ಟಿರೋ ಹೂವನ್ನೇ ನನಗೆ ಈ ಥರ ಕಲರ್ ಕಲರ್ ಹೂವುಗಳಿದ್ದರೆ ತುಂಬಾ ಕ್ಲೀನಾಗಿ ಡೆಕೋರೇಟ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ತೀನಿ. ಅದು ಎಲ್ಲ ದಾಸವಾಳಗಳು ಅರಳಿದ್ರೆ ಒಂದು 10ರಿಂದ 11 ಕಲರ್ ಇದೆ ನಮ್ಮ ಮನೆಯಲ್ಲಿ ದಾಸವಾಳ ಗಿಡಗಳು, ಅಷ್ಟು ಹಾಕಿದ್ದೀನಿ ನಾನು. ಇವಾಗ ಸದ್ಯಕ್ಕೆ 4ರಿಂದ 5 ಕಲರ್ ಬಿಡ್ತಾ ಇದೆ. ಇವಾಗ ಇಲ್ಲಿ 3 ಕಲರ್ದು ಹೂವು ಇದೆ. ಸರಿ, ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ಗ್ರಹಣ ಇದ್ದಿದ್ದರಿಂದ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಪ್ಪ ಅಂತ ಕೇಳಿಕೊಂಡು ಇನ್ನು ಆಚೆಗಡೆ ಬಂದು ಬಾಗಿಲು ಪೂಜೆ ಮಾಡಿಕೊಂಡೆ. ಸಿಂಪಲಾಗಿ ಮಾಡಿಕೊಂಡೆ ಅಷ್ಟೇ. ತುಳಸಿ ಗಿಡನ ಪೂಜೆ ಮಾಡಿಕೊಂಡೆ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಓಕೆ ಓಕೆ, ಹಾಗೆ ಸೂರ್ಯಂಗೊಂದು ನಮಸ್ಕಾರ ಹಾಕ್ಬಿಟ್ಟು ಒಳಗಡೆ ಬಂದೆ. ಇದು ನಾನು ಇವತ್ತಿನ ಪೂಜೆ ಮಾಡಿರೋ ವೈಬ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಯಾವ ರೀತಿ ಕಾಣಿಸ್ತಾ ಇದೆ ದೇವ್ರುಗಳು ಅಂದ್ಬಿಟ್ಟು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ 11:45 12 ಗಂಟೆ ಆಗಿತ್ತು. ಆಮೇಲೆ ತಿಂಡಿಗೆ ಅಂತ ಕುತ್ಕೊಂಡೆ. ತಿಂಡಿಗೆ ನಾನು ಹೇಳ್ದಾಗೆ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಬದನೆಕಾಯಿ ಮನೆಯಲ್ಲೇ ಫ್ರೆಶ್ ಆಗಿಬಿಟ್ಟಿತ್ತು, ಕೆಳಗಡೆ ಕಿತ್ಕೊಂಬಂದೆ. ಏನು ಮಾಡೋಣ ಅಂತ ಗೊತ್ತಾಗ್ದಿರೇ ಹೋಗಿ ರೊಟ್ಟಿ ಪಲ್ಯನ ಮಾಡಿದೆ. ಬಟ್ ಚೆನ್ನಾಗಿತ್ತು. ಸ್ವಲ್ಪ ಖಾರ ಬೇಕಿತ್ತು, ಖಾರ ಇದ್ದಿಲ್ಲ. ನನ್ನ ಮಗಳಿಗೆ ನಮ್ಮ ಮನೆಯವ್ರಿಗೆ ಸರೋಗಿದೆ.
ತಿಂಡಿ ಎಲ್ಲ ತಿನ್ಕೊಂಡಿದ್ದಾಯಿತು. ರೊಟ್ಟಿ ತುಂಬಾ ಇಷ್ಟ ಆಯಿತು ನನಗೆ. ಅದು ರೊಟ್ಟಿ ಬಂದು 13 ಉಂಡೆಗಳಾಗಿತ್ತು. ನನ್ನ ಮಗಳಿಗೆ 3, ಅಂದರೆ ಒಂದರ್ಧ ತಿಂದ್ಲು, ಇನ್ನೊಂದು ಅರ್ಧ ಬಾಕ್ಸಿಗೆ ಹಾಕಿದೆ. ನಮ್ಮ ಮನೆಯವ್ರ ಬಾಕ್ಸಿಗೆ 4 ಹಾಕಿದೆ, 4 ತಿನ್ಕೊಂಡ್ರು, ಇನ್ನೆರಡೇ ನನಗೆ ಮಿಕ್ಕಿದ್ದು. ನಾನದು ಟೊಮೊಟೊ ಮತ್ತು ಬದನೆಕಾಯಿ ಬೇಯಿಸ್ಬಿಟ್ಟು ಚಟ್ನಿ ಮಾಡಿರೋದು. ಅದಕ್ಕೆ ನಾನು ಒಗ್ಗರಣೆಲ್ಲ ಹಾಕಿರ್ತೀನಿ, ತಿನ್ನಬೇಕಾದ್ರೆ ಹಸಿ ಎಣ್ಣೆನ ಹಾಕ್ಕೊಂಡು ತಿಂದರೆ ಅದು ತುಂಬಾ ಚೆನ್ನಾಗಿರುತ್ತೆ. ತಿಂತಾಯಿದ್ದೆ, 2 ತಿಂದೆ, ಇನ್ನೂ ಬೇಕು ಅನಿಸ್ತಾ ಇತ್ತು, ಬಟ್ ಖಾಲಿ ಆಗೋಯ್ತು. ನೆಕ್ಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು. ಅದು ಗೋಧಿ ಹಿಟ್ಟು ಮಿಕ್ಸ್ ಆಗಿದ್ದರಿಂದ ಚೆನ್ನಾಗಿ ಬರಲ್ಲ ಅಂದ್ಕೊಂಡಿದ್ದೆ, ಬಟ್ ಅದು ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ರೊಟ್ಟಿ ಮಾಡಿದ್ದು ನಾನು, ಚೆನ್ನಾಗಿ ಬಂದಿತ್ತು. ಇವಾಗ OTP ತೊಗೊಬೇಕು, ಒಂದು 20 ಫೈಲ್ ಇದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಏನೂ ಇಲ್ಲ. ಬರಬೇಕಾದ್ರೆ ಪಾನಿಪುರಿ ತಿನ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಅದು OTPದು ಮುಗಿಯುತ್ತೆ. ನನ್ನ ಮಗಳನ್ನ ಸ್ಕೂಲಿಂದ ಹೋಗಿ ಕರ್ಕೊಂಬರೋದಕ್ಕೂ ಸರಿ ಹೋಗುತ್ತೆ.
ಇನ್ನು ಇವಾಗ ಟೈಮು 12:30 ಆಗಿದೆ. ಇವಾಗ OTP ತೊಗೊಳೋದಕ್ಕೆ ಕೊಟ್ಟಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅಂದ್ಬಿಟ್ಟು. I think 3:30 4 ಹಾಗೆ ಆಗುತ್ತೆ. 20 ಫೈಲ್ಸ್ ಇರೋದಲ್ವಾ, ಮಾಡೋಣ. ರೆಡಿ ಮಾಡ್ಕೊಂಡು ಕೂತಿದ್ದೀನಿ. ಫೈಲ್ಸು ಯಾವ ಶೋರೂಮ್ದಂತ ತೋರಿಸ್ತಾ ಇಲ್ಲ, ಅದು ಸ್ವಲ್ಪ ಹಾಗೆ. ಇನ್ನು ನಾನು ರಿಜಿಸ್ಟ್ರೇಷನ್ದೆಲ್ಲ ಡಾಟಾ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ವೆಬ್ಸೈಟ್ ಓಪನ್ ಮಾಡ್ಕೊಂಡಿದ್ದೀನಿ. ಇದು ಮಾಡೋದಕ್ಕೆ ಒಂದು ಸ್ವಲ್ಪ ಒಂದು 2ರಿಂದ 3 ಅವರ್ ಬೇಕು. ಮಾಡಿಕೊಂಡು ನಾನು ಮತ್ತೆ ಇನ್ನು ನನ್ನ ಮಗಳನ್ನು ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದು ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ಅಷ್ಟೇ, ಇವತ್ತು ನನ್ನ ರೆಸಿಪಿ ಎಲ್ಲ ಏನೂ ಮಾಡಿಲ್ಲ, ಹಾಗೆ ಜಸ್ಟ್ ತೋರಿಸಿದ್ದೀನಷ್ಟೇ. ಓಕೆ, ಬನ್ನಿ ಕೆಲಸ ಮಾಡೋಣ. ಇನ್ನು ಚಾಟ್ಸು ನನ್ನ ಮಗಳದೇ ಅರ್ಧ ಹಿಂಸೆ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ದುಡ್ಡು ಮರ್ತು ಬರ್ತೀನಿ ಅಂದ್ಬಿಟ್ಟು ಅವಳೇ ಎತ್ಕೊಂಡೋಗಿ ಜಾಮಿಟ್ರಿ ಬಾಕ್ಸಲ್ಲಿ ಇಟ್ಕೊಂಡಿದ್ಲು. ಇವತ್ತು ಪಾನಿಪುರಿ ತಿನ್ನಲೇಬೇಕು ಅಂದ್ಬಿಟ್ಟು. ಹೊರ್ಗಡೆ ಎಷ್ಟು ಧೂಳಂದರೆ ನಾನು ಸ್ಕೂಲಿಂದ ಹೋಗಿ ಮನೆಗೆ ಬರೋ ಅಷ್ಟರಲ್ಲಿ ಕಣ್ಣೆಲ್ಲ ಅಷ್ಟು ಉರಿಯುತ್ತೆ. ರೋಡು ಮಳೆ ಬಂದರೆ ಒಂಥರ ಇರುತ್ತೆ, ಬಂದಿಲ್ಲ ಅಂದ್ರೇ ಒಂಥರ ಇರುತ್ತೆ.
ಓಕೆ ಫ್ರೆಂಡ್ಸ್, ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದೆ. ಊರಿಂದ ಬಂದಿದ್ದ ದಿನ ನಾವು ಪಾನಿಪುರಿ ತಿಂದಿದ್ದು. ನನ್ನ ಮೊಬೈಲಲ್ಲಿ ವೈಫೈ ಮನೆಯಲ್ಲಿ ಹಾಕ್ಸಿರೋದ್ರಿಂದ ಹೊರಗಡೆ ಹೋದರೆ ವೈಫೈ ನೆಟ್ಟು ಏನೂ ವರ್ಕ್ ಆಗಲ್ಲ. ಇನ್ನು ಐಫೋನ್ ಇಟ್ಕೊಂಡು ಅಲ್ಲಿ ಅಮೌಂಟ್ ಪೇ ಮಾಡೋದಕ್ಕೆ ವೈಫೈ ಆನ್ ಮಾಡಿ ಅಂದರೆ ಶೇಮ್ ಆಗುತ್ತೆ. ಅದಕ್ಕೆ ಇಷ್ಟು ದಿನ ಔಟ್ಸೈಡ್ ಏನೂ ತಿಂದಿರಲಿಲ್ಲ. ಇವತ್ತು ನನ್ನ ಮಗಳು ಮನೆಯಿಂದನೇ ಕ್ಯಾಶ್ ಇಟ್ಕೊಂಡು ಅವಳೇ ಇಟ್ಕೊಂಡಿದ್ಲು, ನೀನು ತೊಗೊಂಬರೋದು ಮರ್ತೋಗ್ತೀಯ ಅಂದ್ಬಿಟ್ಟು. ಹಂಗಾಗಿ ಇವತ್ತು ಪಾನಿಪುರಿ ತಿನ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಖಾರ ಇತ್ತು, ಇನ್ನು ಹಂಗೆ ಇದಾಗ್ತಾಯಿದೆ. ಓಕೆ, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇವಾಗ ಟೀ ಮಾಡಿಕೊಂಡು ಸ್ವಲ್ಪ ಬಟ್ಟೆ ಹಾಕಿದ್ದೆ, ಅದು ಒಣಗಾಕಬೇಕು. ಪಾತ್ರೆ ಇದೆ, ವಾಶ್ ಮಾಡಬೇಕು, ಸಾಂಬಾರು ಮಾಡಬೇಕು. ಸಾಂಬಾರನ್ನ ನಾನು ಇವಾಗ ಏನು ಶೇರ್ ಮಾಡ್ತಾಯಿಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.